ಇವತ್ತಿನ ದಿನ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನನಗೆ ಒಂದು ಆಹ್ವಾನ ಕೊಟ್ಟು ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಂಥ ತಾಲೂಕು ಮಟ್ಟದ ಎಲ್ಲ ಶಿಕ್ಷಣ ಇಲಾಖೆ ಅಧಿಕಾರಿಗಳೇ, ಆರೋಗ್ಯ ಇಲಾಖೆ ಅಧಿಕಾರಿಗಳೇ ಮತ್ತು ನನ್ನ ಸ್ನೇಹಿತರೇ ಮತ್ತು ಪ್ರಾಧ್ಯಾಪಕರೇ, ನನ್ನ ಪ್ರೀತಿಯ ಮಕ್ಕಳೇ, ಇವ ಇವತ್ತಿನ ದಿನ ಏನಿದೆ, ನಾವು ಮಕ್ಕಳಲ್ಲಿ ಶೇಕಡ ಎಂಬತ್ತರಷ್ಟು ಕಲಿಕೆ ಏನಿದೆ ಕಣ್ಣಿನ ಮುಖಾಂತರ ಆಗುತ್ತೆ. ಹಾಗಾಗಿ ಮಕ್ಕಳಲ್ಲಿ ಕಣ್ಣಿನ ಆರೋಗ್ಯ ಬಹಳ ಮುಖ್ಯವಾದದ್ದು. ಒಳ್ಳೆ ಕಣ್ಣಿನ ಆರೋಗ್ಯ ಇದ್ದರೆ ನಾವು ಒಳ್ಳೆ ಕಲಿ ಕಲಿಕೆ ಕಲಿಕೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಸಿಗತ್ತೆ. ಚೆನ್ನಾಗಿ ಕಲಿತ್ರೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಆಗತ್ತೆ, ಮುಂದೆ ಚೆನ್ನಾಗಿ ಓದ್ಲಿಕ್ಕಾಗತ್ತೆ, ಒಳ್ಳೆ ಒಂದು ನಾಗರಿಕರಾಗ್ತಾರೆ, ಒಳ್ಳೆ ಕೆಲಸ ಸಿಗತ್ತೆ, ನಿಮ್ಮ ತಂದೆ ತಾಯಿರನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಗತ್ತೆ, ಮತ್ತು ಸಮಾಜಕ್ಕೆ ಮತ್ತು ದೇಶಕ್ಕೆ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ನಿಮಗೊಂದು ಅವಕಾಶ ಸಿಗತ್ತೆ. ಹಾಗಾಗಿ ಎಲ್ಲನೂ ಶುರುವಾಗೋದು ಒಂದು ಒಳ್ಳೆಯ ಕಣ್ಣಿನ ಆರೋಗ್ಯದಿಂದ. ಈ ಒಂದು ಒಂದು ಆ, ಆ, ಉದ್ದೇಶದಿಂದ ನಾವು ಮಕ್ಕಳಲ್ಲಿ ಆರೋ ಅರಿವನ್ನು ಮೂಡಿಸ್ಲಿಕ್ಕೆ, ಒಳ್ಳೆಯ ಕಣ್ಣಿನ ಆರೋಗ್ಯ ಬಗ್ಗೆ ಅರಿವನ್ನು ಮೂಡಿಸ್ಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು, ಮತ್ತು ಯಾರ್ಯಾರ ಮಕ್ಕಳಲ್ಲಿ ಕಣ್ಣಿನ ದೋಷ ಇದೆ ಅದನ್ನು ಪತ್ತೆ ಹಚ್ಚಿ ಅವರಿಗೆ ಒಂದು ಅನುಕೂಲ ಆಗುವಂಥ ಒಂದು ಸೊಲ್ಯೂಷನನ್ನು ಕೊಡಲಿಕ್ಕೆ ಈ ಒಂದು ಎರಡು ಎರಡೊಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಈ ತಾಲೂಕಲ್ಲಿ ಪ್ರಾರಂಭ ಮಾಡಿದ್ವಿ. ನಮ್ಮದು ಉದ್ದೇಶ ಏನೇ ಇರಲಿ, ಅದನ್ನು ಅನುಷ್ಠಾನ ಮಾಡಲಿಕ್ಕೆ ನಮಗೆ ಸಹಕಾರ ಬಹಳ ಮುಖ್ಯ. ಆ ಸಹಕಾರ ಬಹಳ ಉತ್ತಮವಾಗಿ ನಮ್ಮ ಮುಳಬಾಗಲ್ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು ಕೊಟ್ಟಿದ್ದಾರೆ. ಆ ಒಂದು ಆ, ಕಾರಣದಿಂದ ನಾವು ಇಷ್ಟೊಂದು ಕಡಿಮೆ ಅವಧಿಯಲ್ಲಿ ಸುಮಾರು ನಾನ ನಾನೂರು ಶಿಕ್ಷಕರಿಗೆ ಒಂದು ತರಬೇತಿಯನ್ನು ಕೊಡಲಿಕ್ಕೆ ಅವಕಾಶ ಆಯಿತು. ಅದಾದ ನಂತರ ಆ ತರಬೇತಿ ಪಡೆದಂಥ ಶಿಕ್ಷಕರು ತಮ್ಮ ತಮ್ಮ ಶಾಲೆಗಳಿಗೆ ಹೋಗಿ ಇಪ್ಪತ್ತೆರಡು ಸಾವಿರ ಮಕ್ಕಳಿಗೆ ಒಂದು ಕಣ್ಣಿನ ತಪಾಸಣೆ ಮಾಡಲಿಕ್ಕೆ ಅವಕಾಶ ಆಯಿತು. ಅದಾದ ನಂತರ ನಮ್ಮ ಐದೃಷ್ಟಿ ಸಂ ಆ, ಕಣ್ಣಿನ ಆಸ್ಪತ್ರೆಯವರು ಹೋಗಿ ಅವ್ರು ಐಡೆಂಟಿಫೈ ಮಾಡಿರೋಂಥ ಮಕ್ಕಳಿಗೆ ಒಂದು ಡೀಟೇಲ್ I examination ಮಾಡಿ ಅದರಲ್ಲಿ ಸುಮಾರು ಸಾವಿರದ ಐನೂರು ಮಕ್ಕಳಿಗೆ ಒಂದು ಕನ್ನಡಕದ ಅವಶ್ಯಕತೆ ಇದೆ ಅಂತ ಒಂದು ಪತ್ತೆ ಹಚ್ಚಿದ್ದಾರೆ. ಅದ್ ನಂತರ ಒಂದು ಇನ್ನೂರಕ್ಕೂ ಹೆಚ್ಚು ಮಕ್ಕಳಿನಲ್ಲಿ ಒಂದು ಸರ್ಜಿಕಲ್ ಇಂಟರ್ವೆನ್ಷನ್ಸ್ ಅವಶ್ಯಕತೆ ಇದೆ ಅಂತನೂ ಒಂದು ಆ, ಆ, ಪತ್ತೆ ಹಚ್ಚಿದ್ದಾರೆ ನಮ್ಮ ಕಣ್ಣಿನ ದೃಷ್ಟಿ ಕಣ್ಣಿನ ಆಸ್ಪತ್ರೆಯವರು. ಹಾಗಾಗಿ ಈ ಕಾರ್ಯಕ್ರಮ ಇವತ್ತು ನಾವು ಕನ್ಕ್ಲೂಡ್ ಮಾಡ್ತಾ ಇದ್ದೀವಿ. ಒಂದು ರೀತಿ ಅರಿವು ಮೂಡಿಸಿದ್ದೀವಿ ಎಲ್ಲ ಈ ಶಾಲೆ ಮಕ್ಕಳಿಗೆ ಮತ್ತು ಅವ್ರ ಪೋಷಕರಿಗೆ, ಮಕ್ಕಳಲ್ಲಿ ಕಣ್ಣಿನ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದು. ಮತ್ತು ಸಾವಿರದ ಐನೂರು ಮಕ್ಕಳಿಗೆ ಈ ಕನ್ನಡಕವನ್ನು ಕೊಟ್ಟು ಅವರಿಗೆ ಒಂದು ಒ- ಒಳ್ಳೆ ಉ- ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂಥ ಒಂದು ಕನ್ನಡಕವನ್ನು ಕೊಡ್ತಿದ್ದಾರೆ. ಸರ್ಜಿಕಲ್ ಇಂಟರ್ವೆನ್ಷನ್ಸ್ನು ಸ ದೃಷ್ಟಿ ಸಂಸ್ಥೆಯಿಂದ ಅದನ್ನು ಅನುಕೂಲ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಒಟ್ಟಾಗಿ ಈ ಒಂದು ಕಾರ್ಯಕ್ರಮ ಅ, ಅ, ಚೆನ್ನಾಗಿ ನಡೆಯುತ್ತಿದೆ ಮತ್ತು ಕಡ ಕಡಿಮೆ ಅವಧಿಯಲ್ಲಿ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ನಾವು ಮುಗಿಸಿದ್ದೀವಿ. ಈಗ ಏನಾಗಿದೆ ಅಂದರೆ, ಮೋಸ್ಟ್ ಅಡ್ವಾನ್ಸ್ಡ್ ಕಂಟ್ರೀಸ್ ಏನಂತಾರೆ, ನಮಗಿಂತ ಒಂದು ಚೆನ್ನಾಗಿ ಆ, ಆರ್ಥಿಕವಾಗಿ ಮುಂದುವರೆದಂಥ ದೇಶಗಳು, ಸಿಂಗಪೂರ್ ಆಗಲಿ, ಚೈನಾ ಆಗಲಿ, ಫಿಲಿಪೈನ್ಸ್ ಆಗಲಿ, ಮಲೇಷ್ಯಾ, ಇಂಥ ದೇಶಗಳಲ್ಲಿ ಆಲ್ರೆಡಿ ಇಪ್ಪತ್ತೈದಷ್ಟು ಶೇಕಡ ಇಪ್ಪತ್ತೈದಷ್ಟು ಮಕ್ಕಳಲ್ಲಿ ಕಣ್ಣಿನ ದೋಷ ಆ, ಇದು ಪ್ರಿವಲೆನ್ಸ್ ಇದೆ. ಹಾಗಾದರೆ ನಾವು ಈ ಕಡೆ ಅಮೆರಿಕ ಕಡೆ ಹೋದ್ರೆ ಹದಿನೈದು ಪರ್ಸೆಂಟ್ ಮಕ್ಕಳಲ್ಲಿ ಕಣ್ಣಿನ ದೋಷ ಇದೆ. ನಮ್ಮ ಭಾರತದಲ್ಲಿ ಈಗ ಎರಡು ಪರ್ಸೆಂಟ್ ಇದ್ದಿದ್ದು ನಾಲ್ಕರಿಂದ ಐದು ಪರ್ಸೆಂಟ್ ಮಕ್ಕಳಲ್ಲಿ ಕಣ್ಣಿನ ದೋಷ ಕಂಡು ಬರ್ತಾ ಇದೆ. ನಮ್ಮ ಒಂದು ನಮ್ಮರೆಲ್ಲರ ಜವಾಬ್ದಾರಿ, ಶಿಕ್ಷಣ ಇಲಾಖೆ ಆಗಲಿ, ಆರೋಗ್ಯ ಇಲಾಖೆ ಆಗಲಿ, ಎಲ್ಲ ಅಧಿಕಾರಿಗಳು ಎಲ್ಲರ ಒಂದು ಜವಾಬ್ದಾರಿ ಏನಂದರೆ, ನಮ್ಮ ಭಾರತ ದೇಶದಲ್ಲಿ ಈ ಕಣ್ಣಿನ ಆರೋಗ್ಯ ಮಕ್ಕಳಲ್ಲಿ ಈಗೇನು ಎರಡು ಪರ್ಸೆಂಟಿಂದ ಐದು ಪರ್ಸೆಂಟ್ ಹೋಗಿದೆ, ಅದಕ್ಕಿಂತ ಮುಂದೆ ಹೋಗ್ದಂಗೆ ನಾವು ತಡಿಬೇಕು. ಅದನ್ನು ಹೇಗೆ ತಡಿಬೇಕು ಅನ್ನೋದನ್ನು ಅವ್ರು ಆಲ್ರೆಡಿ ಟಿಪ್ಸ್ ಕೊಟ್ಟರು. ಒಂದು ಒಳ್ಳೆ ಪೌಷ್ಟಿಕ ಆಹಾರ ಮತ್ತು ಒಂದು ಜೀವನ ಶೈಲಿ. ಬಹಳ ಮುಖ್ಯವಾಗಿ ಮಕ್ಕಳಲ್ಲಿ ಪ್ರತಿದಿನ ಅಟ್ಲೀಸ್ಟು ಎರಡು ಗಂಟೆ ಕಾಲ ನೀವು ಹೊರಗಡೆ, ಅಂದರೆ ಸೂರ್ಯನ ಬೆಳಕಿನ ಕೆಳಗಡೆ ನೀವು ಆಟ ಆಡೋಂಥ ಅದೇ ಅಥವಾ ಕಾಲ ಕಳೆಯುವಂಥ ಒಂದು ಪ್ರಕ್ರಿಯೆ ಮಾಡಲೇಬೇಕಾಗತ್ತೆ. ಅದರಿಂದ ನಿಮಗೆ ಕಣ್ಣಿನ ಆರೋಗ್ಯ ಜೊತೆಗೆ ಬೇರೆ ಆರೋಗ್ಯನೂ ಇಂಪ್ರೂವ್ ಆಗುತ್ತೆ. ವಿಟಮಿನ್ ಸಿ, ಹಾಗೆ ನಿಮ್ಮ ಒಂದು ಬಾಡಿಯಲ್ಲಿ ಇಮ್ಯುನಿಟಿ ಪವರು ಬಿಲ್ಡ್ ಆಗುತ್ತೆ ನೀವು ಯಾವಾಗ ಸನ್ಲೈಟ್ಗೆ ಎಕ್ಸ್ಪೋಸ್ ಆದಾಗ. ಹಾಗಾಗಿ ನೀವು ಮಕ್ಕಳು ಆರೋಗ್ಯದ ಬಗ್ಗೆ ಚೆನ್ನಾಗಿ ಆ, ಆ, ಒಂದು ಇಂಪಾರ್ಟೆನ್ಸ್ ಕೊಡಿ. ಯಾಕಂದರೆ ಒಳ್ಳೆ ಆರೋಗ್ಯ ಇದ್ದರೆ ಎಲ್ಲನೂ ಒಳ್ಳೇದಾಗತ್ತೆ. ಈಗ ಎಲ್ಲರೂ ಸ್ಟ್ರಗಲ್ ಮಾಡ್ತಿರೋದು ದುಡ್ಡು, ಹಣ ಸಂಪಾದನೆ ಮಾಡಲಿಕ್ಕಲ್ಲ, ಎಲ್ಲರೂ ಸ್ಟ್ರಗಲ್ ಮಾಡ್ತಿರೋ ಒಳ್ಳೆ ಆರೋಗ್ಯವನ್ನು ಪಡೀಲಿಕ್ಕೆ. ಹಾಗಾಗಿ ಈಗಲಿಂದ ಮಕ್ಕಳು ನೀವು ಒಂದು ಆ- ಒಳ್ಳೆ ಆರೋಗ್ಯದ ಬಗ್ಗೆ ಗಮನವಹಿಸಿ. ಸರ್ಕಾರದಿಂದ ಬಹಳ ಸವಲತ್ತುಗಳನ್ನು ಕೊಡ್ತಿದ್ದಾರೆ. ಆ, ಪೌಷ್ಟಿಕ ಆಹಾರಗಳಿಂದ ಹಿಡಿದು ಎಲ್ಲ ಒಂದು ಸವಲತ್ತುಗಳನ್ನು ಕೊಡ್ತಿದ್ದಾರೆ. ಅದ್ರ ಜೊತೆಗೆ ಯಾರ್ಯಾರಿಗೆ ಕಣ್ಣಿನ ತೊಂದರೆ ಇದೆ ಅವರಿಗೆಲ್ಲ ಈ ಒಂದು ಕಾರ್ಯಕ್ರಮಗಳ ಮುಖಾಂತರ ನಾವು ಅದನ್ನು ಒಂದು ಅಡ್ರೆಸ್ ಮಾಡಲಿಕ್ಕೂ ಪ್ರಯತ್ನ ಮಾಡಿದ್ದೀವಿ. ಇದೇ ರೀತಿ ನಾವು ಆ, ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಜೊತೆಗೆ ಒಂದು ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ. ಮೂರು ಜಿಲ್ಲೆ, ಯಾದಗಿರಿ, ಆ, ಗದಗು ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ನಾವು ನವೆಂಬರ್ ತಿಂಗಳಲ್ಲಿ ಇದೇ ರೀತಿ ನಾವು ಈಗ ಮುಳಬಾಗಿಲು ತಾಲೂಕಲ್ಲಿ ಏನು ಕಾರ್ಯಕ್ರಮ ಮಾಡಿದ್ದೀವಿ, ಅದೇ ರೀತಿ ಆ ಮೂರು ಜಿಲ್ಲೆಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಅವ್ರು ನಿನ್ನೆ ನಮ್ಮ ಜಾಯಿಂಟ್ ಡೈರೆಕ್ಟರ್ ಆಫ್ಥಾಲ್ಮಾಲಜಿ ಕಚೇರಿಯಿಂದ ನಮಗೊಂದು ಮಾಹಿತಿ ಬಂತು, ಹನ್ನೊಂದು ಲಕ್ಷ ಮಕ್ಕಳಿಗೆ ಕಣ್ಣಿನ ತಪಾಸಣೆ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಮೂವತ್ತೆರಡು ಸಾವಿರ ಮಕ್ಕಳಿಗೆ ಕನ್ನಡಕದ ಅವಶ್ಯಕತೆ ಇದೆ ಅಂತ ಒಂದು ಪತ್ತೆ ಹಚ್ಚಿದ್ದಾರೆ. ಆಲ್ರೆಡಿ ಕನ್ನಡಕ ವಿತರಣೆ ಕಾರ್ಯಕ್ರಮ ಆ, ಆ, ಶುರುವಾಗಿದೆ. ಮಕ್ಕಳು ಈಗ ಎಕ್ಸಾಮ್ಸ್ ಪರೀಕ್ಷೆ ಬರೀಲಿಕ್ಕೆ ಮುಂಚೆ ಎಲ್ಲ ಯಾರ್ಯಾರ ಮಕ್ಕಳಿಗೆ ಕಣ್ಣಿನ ದೋಷ ಇದೆ ಅವ್ರಿಗೆ ಒಂದು ಕ- ಕನ್ನಡಕ ಕೊಡುವಂಥ ವ್ಯವಸ್ಥೆ ಕಾರ್ಯಕ್ರಮ ನಾವು ಶಿಕ್ಷಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಹಮ್ಮಿಕೊಂಡಿದ್ದೀವಿ. ಅದನ್ನು ಪೂರ್ಣಗೊಳಿಸ್ತೀವಿ. ಇದರಿಂದ ನೀವು ಕನ್ನಡಕ ಉಪಯೋಗ ಮಾಡಿ ಚೆನ್ನಾಗಿ ಓದಿ, ಚೆನ್ನಾಗಿ ಮುಂದೆ ಆ, ಒಳ್ಳೆ ಪ್ರಜೆಯಾಗಿ ದೇಶಕ್ಕೆ ಹಾಗೂ ಸಮಾಜಕ್ಕೆ ಹಾಗೂ ನಿಮ್ಮ ತಂದೆ ತಾಯಿಗಳಿಗೆ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾ, ನನಗೆ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಂದು ಅವಕಾಶ ಕೊಟ್ಟಂಥ ಐದೃಷ್ಟಿ ಸಂಸ್ಥೆ ಹಾಗೂ ಕ್ಷೇತ್ರದ ಮುಳಬಾಗಲ್ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರಿಗೆ ಧನ್ಯವಾದಗಳು ಹೇಳ್ತಾ ನಮಸ್ಕಾರಗಳು.
ಸಲ್ಲಿಸುತ್ತೇನೆ. ಹಾಗೆಯೇ ಈಗ ತಾಲೂಕ್ ಪಂಚಾಯತಿಯಲ್ಲಿ ಒಂದು ಸಭೆ ಇದ್ರು, ಈ ಒಂದು ಕನ್ನಡಕಗಳ ವಿತರಣಾ ಕಾರ್ಯಕ್ರಮ, ಸಾಂಕೇತಿಕ ವಿತರಣೆ ಮಾಡುವ ಕಾರ್ಯಕ್ರಮಕ್ಕೆ ಎಷ್ಟೇ ಒತ್ತಡ
ಅಲ್ ಅಲ್ಬ.
ಹ್ಮ್ ರೆಗ್ಯುಲರ್ ಆಗಿ ಬಳಸಿದ್ರೆ
ಹಾ, ಇದೇ ಬರ್ತದೆ.
ಯಾರಿಗೂ ಕೊಡ್ಬೇಡ ಮನೇಲಿ. ನೀನು ಇದಕ್ಕ ಅಲ್ಲಿ ಮಾತ್ರ ನೀನು ಜೋಪಾನ ಇಟ್ಕೊಂಡು.
ಏನ್ ಹೆಸರು?
ಅದು ನಿನಗೆ ಅಸ್ತ್ರ ಇದ್ದಂಗೆ, ಬ್ರಹ್ಮಾಸ್ತ್ರ ಇದ್ದಂಗೆ.
ಯಾವರು? ಹಾ, ಅಲ್ಲಿ ನೋಡ, ಚೆನ್ನಾಗಿ ಕಾಣ್ತಾ ಇದೆ ಈಗ.
ಈಗ ಅದು ಹಾಕೊಂಡ್ರೆ ಕಾಣಿಸುತ್ತಾ? ತೆಗಿ. ಈಗ ಕಾಣಿಸುತ್ತಾ? ಹಾಕೊಳ್ದಿದ್ರೆ ಚೆನ್ನಾಗಿ ಕಾಣಿಸುತ್ತಾ? ಹಾಕೊಂಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಹಾಕು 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 ರಾಜ,
ಹಾಕು ಹಾಕು.
ಒಡವೆ ಅದು ನಿನ್ನ ವಸ್ತು, ಓಕೆನಾ?
ಭದ್ರವಾಗಿ ಇಟ್ಕೋ.
ಯಾವ ಕನ್ನಡಕ ಯೂಸ್ ಮಾಡೋದು ಆವಾಗಲೇ ಇಡಬೇಕು. ಮತ್ತೆ ಈ ಬಟ್ಟೆ ಎಲ್ಲ ನೀನು ಒರೆಸ್ಬೇಕು, ನೀರೆಲ್ಲ ಒರೆಸ್ಬೇಡ.
ಹೊರಗಡೆ ಇಟ್ರೆ ಮುರಿದೋಗ್ಬಿಡುತ್ತೆ ಅದ್ರೊಳಗಡೆ.
ಚೆನ್ನಾಗಿ ಹಾಕೋಬೇಕು.
ಹೋಗಮ್ಮ.
ನೆಕ್ಸ್ಟ್
ಎಲ್ಲ ಸಿ ಮಾರ್ಕಿಂಗ್.
ಸರ್, ಏನಂದ್ರೆ ಇವು age wise we have given a different.
ಹಾಂ,
ಚೆನ್ನಾಗಿ ಕಾಣಿಸುತ್ತನಾ? Thank ಕೊಡು.
ತುಂಬಾ ಚೆನ್ನಾಗಿದೆ ಕನ್ನಡಕ, ಹಾಕೋಬೇಕಾಯ್ತಾ?
ನಮ್ಮ ಸೋಮೇಶ್ ಸರ್ ಒಬ್ರು
ಏ, ಇವಾಗ ಹಾಕೊಳ್ಳೋ, ಯಾವಾಗಲೂ ಹಾಕೋಬೇಕು.
ಏಯ್ ಮಾತಾಡ್ಬೇಡಪ್ಪ.
ಒಳ್ಳೆ ಕ್ವಾಲಿಟಿ ಇದೆ, ಕೊಡ್ತಾ ಇದ್ದೀರ.
ಏನಮ್ಮ ಹೆಸರು? ಎಷ್ಟು ವಯಸ್ಸು ನಿನಗೆ? ಒನ್ ತ್ರೀ, ಹದಿಮೂರು ವರ್ಷ.
ಒಂದು ನಿಮಿಷ ಸೈಡಿಗೆ ಬನ್ನಿ.
ಹದಿಮೂರು ವರ್ಷಕ್ಕೆಲ್ಲ ಐದು ವರ್ಷಕ್ಕೆ ಸ್ಟಾರ್ಟ್ ಆಗ್ತಾ ಇದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಇವಾಗ.
ನಾನು ಏಯ್ತ್ ಬಂದಾಗ ಹಾಕ್ಕೊಂಡಿರೋದು ಇದೇ ಶಾಲೆಯಲ್ಲಿ. ನಾನು ಏಯ್ತ್ ಅಡ್ಮಿಷನ್ ಆದೆ, ಆವಾಗಿಂದ ಕಂಟಿನ್ಯೂ
ನಮ್ಮ ಲಕ್ಷ್ಮೀ ಸಾರಿಂದ ಒಂದು ಮಗುಗೆ
ಇಲ್ಲೇ ಓದಿರೋದು ಈ ಶಾಲೆ.
ಇಲ್ಲೇ ಓದಿದ್ದು.
ಅಲ್ಲಿ ನೋಡು, ಅಲ್ಲಿ ನೋಡು.
ಸರ್, ಈ ಕಡೆ ನೋಡಿ ಸರ್.
ನೀವಿಲ್ಲಿ ನೋಡಿ ಸರ್.
ಆ ಕಡೆ ನೋಡು.
ಚೆನ್ನಾಗಿ ಕಾಣಿಸುತ್ತಮ್ಮ? ಓಕೆ, ಭದ್ರವಾಗಿ ಇಟ್ಕೋ. ಹಾ, ನೆಕ್ಸ್ಟ್ ಸರ್ ನಮ್ಮ ಡಾಕ್ಟರ್ ಸೈದ್ ಸರ್ ಕಡೆಯಿಂದ ಒಂದು.
ಚೀಟಿ ಹುಷಾರಾಗಪ್ಪ.
ನಿಮ್ಮ ಸ್ಪೆಕ್ಸು ಬೇರೆ ಬೇರೆ ಕೊಡಬಾರ್ದು. ಇರ್ಲಿ ಅಲ್ಲ ಮೇಡಮ್,
ಸರಿಯಾಗಿ ಹಾಕ್ಬೇಕು.
ಇರ್ಲಿಪ್ಪ, ಅಲ್ಲಿಗೆ ಹೋಗು.
ಚೆನ್ನಾಗಿ ಕಾಣ್ತದೆ ನಮ್ಮ
ಹಾಂ, ಹಾಗಾಕು.
ಅಲ್ಲಿ ಹೋಗಿ ಜೊತೆಯಲ್ಲಿ ಒಂದು ಫೋಟೋ ತಗೋ.
ಬೇರೆ ಯಾರಿದ್ದಾರೆ?
ಎಲ್ಲ ಬನ್ನಿ ಲೈನೇ ಬನ್ನಿ. ಅಲ್ಲಿ ಹಾಕೊಂಡು ಹಾಕೊಳ್ಳ, ಸ್ಪೆಕ್ಸ್ ಹಾಕೊಳ್ಳ.
ಏ ಹಾಕೊಳ್ರು.
ಏಯ್ ಶರಣ್,
ಅಲ್ಲಿ ನೋಡಿ.
ಹಿಂಗೆ ಹಾಕೋಬೇಕು, ಹಿಂಗೆ ತೆಗಿಬೇಕು, ಎರಡು ಕೈಯಿಂದಾನೇ ತೆಗಿಬೇಕು, ಒಂದ್ ಕೈಯಲ್ಲಿ ತೆಗಿಬಾರ್ದು. ಒಂಚೂರು ನೀವು ಈ ಕಡೆ ಬಮ್ಮ, ಬನ್ನಿ ಬಿದ್ದು. ಹಾ, ನೀವು ಒಳಗೆ ಬನ್ನಿ, ಒಳಗೆ.
ಹಾಗೇನೇ ಈ ಒಂದು ಕಾರ್ಯಕ್ಕೆ ಈ ಒಂದು ಕಾರ್ಯಕ್ರಮ ಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೇನೆ ನಮ್ಗೆಲ್ಲಾ ರೀತಿಯ ಸಹಕಾರ ನೀಡ್ತಾ ಇರ್ತಕ್ಕಂಥ ಇದೇ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮೀ ಸರ್ ಅವರಿಗೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಉತ್ತಮವಾದಂತಹ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೇನೆ ನಮ್ಮ ಆರೋಗ್ಯ ಇಲಾಖೆಯಿಂದ ಆಗಮಿಸಿರ್ತಕ್ಕಂತಹ ಶ್ರೀಯುತ ಡಾಕ್ಟರ್ ಸೈಯದ್ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ನಮಗೆ ಒಂದಷ್ಟು ಆರೋಗ್ಯದ ಟಿಪ್ಸ್ ಅನ್ನು ನೀಡಿದ್ದಾರೆ. ಅವ್ರಿಗೂ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಮಹೇಶ್ ಸರ್ ಜೊತೆಯಲ್ಲಿ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ಅಭಿಷೇಕ್ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ನಮಗೆ ಸಂಪೂರ್ಣ ಸಾಥ್ ನೀಡಿದ್ದಾರೆ. ಅವ್ರಿಗೂ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೆ ಮತ್ತೋರ್ವರು ನಮ್ಮ ಮಹೇಶ್ ಸರ್ ಜೊತೆಯಲ್ಲಿ ಬಂದು ಶಂಕರ್ ರೆಡ್ಡಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಉಪಸ್ಥಿತರ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ಒಂದು ಎಲ್ಲಾ ಕಾರ್ಯಕ್ರಮಗಳ ರೂವಾರಿಗಳು, ಮಾರ್ಗ ಮಾರ್ಗದರ್ಶಿಗಳು ಆಗಿರ್ತಕ್ಕಂತಹ ಐದೃಷ್ಟಿ ಕಣ್ಣಿನ ಆಸ್ಪತ್ರೆ ದೇವನಹಳ್ಳಿಯವರ ಸಿ ಎಸ್ ಆರ್ ನ ಮುಖ್ಯಸ್ಥರಾಗಿ ಶ್ರೀಯುತ ಅಮೃತೇಶ್ ಸರ್ ಅವರಿಗೂ ನಾನು ಈ ಒಂದು ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ.
ನಮ್ದೇನ್ ಪರವಾಗಿಲ್ಲ. ಆಕ್ಚುಲಿ ಇದಕ್ಕೆ ಇಲ್ಲ ಇಲ್ಲ ಇದು ಕಂಪ್ಲೀಟ್ ನಮ್ದು ಈ ಪ್ರೋಗ್ರಾಮ್ ಏನ್ ನಾವ್ ಏನ್ ಮಾಡಕ್ ಸಾಧ್ಯ ಆಯ್ತು ಅದಕ್ಕೆಲ್ಲ ಕಾರಣ ಶಿವಕುಮಾರ್ ಅವರು.
ಮತ್ತು ಅಮೃತೇಶ್ ಸರ್ ಅವರಿಗೆ ಕಾರ್ಯಕ್ರಮ
ಅವ್ರಿಗೂ ಮಾಡೋಣ.
ಅವರ ಸಹಕಾರ ಇಲ್ಲದೆ ಇದ್ರೆ ಇದು ಇಷ್ಟು ಫಾಸ್ಟ್ ಆಗಿ ಮುಗ್ಸಕ್ ಸಾಧ್ಯನೇ ಇರ್ಲಿಲ್ಲ.
Come to centre.
Amritesh sir ಹಾಗೆ ಸರ್ ಫಸ್ಟ್
ಅವ್ರಿಗೂ ಕೊಡೋಣ, ಅವ್ರಿಗೂ ಕೊಡೋಣ.
ನೀವು ಬನ್ನಿ ಇಲ್ಲಿ.
ಇನ್ನೊಂದು ತುಂಬ ಆಕ್ಟಿವ್ ಆಗಿ ನೀವು
ಪರವಾಗಿಲ್ಲ, ನಾವು ಅವ್ರು ಮಾಡಿಲ್ಲ ಅಂದ್ರೆ ನಾವೇನು ಮಾಡಕ್ ಆಗ್ತಿರ್ಲಿಲ್ಲ.
ಬನ್ನಿ ಅಮೃತ ಸರ್, ಬನ್ನಿ ಸರ್.
Thank you sir. Actually ಅವರು ವಂಡರ್ಫುಲ್ ಸರ್. ಹಾಗೆ ಪ್ಲೀಸ್.
ಸರ್ಗೂ ನಾನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ವಂದನೆಗಳನ್ನು ಸಲ್ಲಿಸ್ತೇನೆ. ಅಜಿತ್ ಸರ್, ಸರ್ ಬನ್ನಿ ಸರ್. ತಾಳ್ಮೆಯಿಂದ ಅದ್ಭುತವಾಗಿ ಏನು ಒಂಚೂರು ಬೇಜಾರಿಲ್ದಿರ ಎಷ್ಟೇ ಮಕ್ಕಳು ಬಂದು ಒತ್ತಡ ಇದ್ರು, ಟೀಚರ್ಸ್ ಬಂದು ಗಲಾಟೆ ಮಾಡಿ ನಮಗ್ ಮಾಡಿ ನಮಗ್ ಮಾಡಿ ಫಸ್ಟ್ ಅಂತ ಅಂದ್ರೂ ಏನು ಚೂರು ಬೇಜಾರಿಲ್ದಿರ ನಮಗೆ ಉತ್ತಮವಾಗಿ ಸಹಕಾರ ನೀಡುವಂತ ಅಜಿತ್ ಸರ್ಗೂ ನಾನು.
ಬರ್ತೀವಿ ಬರ್ತೀವಿ.
ಏ ಇರ್ಲಿ ಇರ್ಲಿ, ನಾನು ತೆಗಿತೀನಿ.
ಅಮೃತೇಶ್ ಬನ್ನಿ ನೀವು. ಬಾ ಡಾಕ್ಟ್ರು ನೋಡ್ರಿ ಇದ್ರೊಂದು ಡಾಕ್ಟ್ರು ಬಾ.
ಸ್ಮೈಲ್ ಕೊಡಿ.
ಸ್ಮೈಲ್. ಒಂದು ನಿಮಿಷ.
ಹಾ, ಇರಪ್ಪ, ಇರಪ್ಪ. ನಮ್ಮ ಎಚ್ ಎಂ ಬರ್ತಾ ಇದ್ದಾರೆ.
ನೀವು ಹೋಗಿ.